ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಶೇಷ ವ್ಲಾಗ್ ಏನಪ್ಪ ಅಂದರೆ, ಈಗಾಗಲೇ ನೀವು ತಮ್ನೇಲಲ್ಲಿ ನೋಡಿರೋ ಹಾಗೆ ನಾವು ನಮ್ಮನೇಲಿ ಗೌರಿ ಹಬ್ಬದ ಆಚರಣೆಯನ್ನು ಹೇಗೆ ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀನಿ. ಗೌರಿ ಹಬ್ಬ ಅಂತ ಅಂದ್ರೇ ಎಲ್ಲ ಹೆಣ್ಮಕ್ಳು ತುಂಬ ಇಷ್ಟಪಡುವಂತಹ ಹಬ್ಬ. ಯಾಕಂದರೆ ತನ್ನ ತವ್ರ ಮನೆಯಿಂದ ಬಂದಿರೋಂತಹ ಬಾಗ್ನ ಸ್ವೀಕರಿಸಿ ಬಂದಿರೋರಿಗೆಲ್ಲ ಸಿಹಿ ಊಟ ಬಡಿಸೋದ್ರಲ್ಲಿರೋ ತೃಪ್ತಿ ಮತ್ತು ಯಾವುದ್ರಲ್ಲೂ ಸಿಗಲ್ಲ ಅನ್ಸುತ್ತೆ. ನಾವು ಕೂಡ ನಮ್ಮ ಮನೆ ಹೆಣ್ಮಕ್ಳನ್ನೆಲ್ಲ ಮನೆಗೇನೆ ಕರೆಸಿ ಮಡ್ಲಕ್ಕಿ ಹಾಕಿದ್ವಿ. ಅವರಿಗೆಲ್ಲ ಮಡ್ಲಕ್ಕಿ ಹಾಕಿ ಅವರ ಆಶೀರ್ವಾದ ತಗೊಂಡು ಸಿಹಿ ಊಟ ಬಡಿಸಿದ್ವಿ. ಮನೆ ಹೆಣ್ಮಕ್ಳಿಗೆ ಮುತ್ತೈದೆಯರಿಗೆಲ್ಲ ಅರಿಶಿನ ಕುಂಕುಮ ಹಚ್ಚಿ ಹೂವು ಮುಡಿಸಿ ಬಳೆ ಹಾಕಿ ತಂದಿರೋಂತಹ ಸೀರೆ ಉಡುಗೊರೆನ ಕೊಟ್ಟು ಮಡ್ಲಕ್ಕಿ ತುಂಬಿ ಅವರನ್ನು ಸಂತೋಷ ಪಡಿಸೋದ್ರಲ್ಲೇ ನಮ್ಮ ಸಂತೋಷ ಕೂಡ ಇರುತ್ತೆ.
ಹಾಗೆಯೇ ಊರಿಂದ ನಮ್ಮಮ್ಮ ಕೂಡ ಬಂದಿದ್ದರು. ಹಾಗೆ ಅವರು ನನಗೆ ಬಾಗಿನ ತಗೊಬಂದಿದ್ರು. ನಾನು ಕೂಡ ಬಾಗಿನ ಸ್ವೀಕರಿಸಿ ಹಾಗೆ ನಮ್ಮಮ್ಮಂಗೂ ಕೂಡ ಸೀರೆ ಉಡುಗೊರೆನ ಕೊಟ್ಟು ನಮ್ಮ ಈ ಗೌರಿ ಹಬ್ಬದ ವ್ಲಾಗ್ನ ಇನ್ನು ಪಾರ್ಟ್ 2 ಅಂತ ಮಾಡಿದ್ದೀನಿ. ಅದರಲ್ಲಿ ತುಂಬ ಎಂಜಾಯ್ಮೆಂಟ್ ಇದೆ. ಗೇಮ್ಸ್ ಆಡಿದ್ದೀವಿ, ಹಾಗೆಯೇ ಡ್ಯಾನ್ಸ್ ಮಾಡಿದ್ದೀವಿ. ಆ ವ್ಲಾಗ್ನ ಕೂಡ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, subscribe to my YouTube channel. Thank you.